Karnataka ಚರಿತ್ರೆಯ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಹೋಗೋಣ. ಡೋಲುಗಳ ಶಬ್ದ ಏರಿದ ಕ್ಷಣಕ್ಕೆ ಒಬ್ಬ ಮಾನವ ಅಸ್ತಿತ್ವ ಕಳೆದುಕೊಳ್ಳುತ್ತಾನೆ. ಅಲ್ಲಿ ಉಳಿಯುವುದು ದೈವ ಮಾತ್ರ. ತುಳುನಾಡಿನ ಇತಿಹಾಸವನ್ನು ಪುಸ್ತಕಗಳಲ್ಲಿ ಹುಡುಕಿದರೆ ರಾಜರ ಹೆಸರುಗಳು ಸಿಗುತ್ತವೆ, ಯುದ್ಧಗಳ ವಿವರ ಸಿಗುತ್ತವೆ. ಆದರೆ ಈ ಮಣ್ಣಿನ ಜನರ ನಿಜವಾದ ಬದುಕಿನ ಇತಿಹಾಸ ಕೇಳಬೇಕು ಅಂದರೆ ಅದು ಗ್ರಂಥಗಳಲ್ಲಿ ಅಲ್ಲ, ಭೂತಕೋಲದ ರಾತ್ರಿಗಳಲ್ಲಿ ಕೇಳಿಸಿಕೊಳ್ಳುತ್ತದೆ. ದೀಪದ ಮಂಕು ಬೆಳಕು, ಡೋಲುಗಳ ಗಂಭೀರ ಘೋಷ ಮತ್ತು ಸಾವಿರಾರು ವರ್ಷಗಳಿಂದ ಮುಂದುವರಿದ ಒಂದು ನಂಬಿಕೆ. ಇಲ್ಲಿ ದೇವರು ದೇವಸ್ಥಾನದಲ್ಲಿ ಕುಳಿತುಕೊಳ್ಳುವುದಿಲ್ಲ, ಅವನು ಜನರ ನಡುವೆ ನಿಂತು ಮಾತನಾಡುತ್ತಾನೆ. ಬಹಳ ಹಿಂದಿನ ಕಾಲದಲ್ಲಿ ಕಾನೂನುಗಳಿಲ್ಲದ, ನ್ಯಾಯಾಲಯಗಳಿಲ್ಲದ ಯುಗದಲ್ಲಿ ತುಳುನಾಡಿನ ಜನರು ತಮ್ಮ ನೋವು, ಅನ್ಯಾಯ, ಭಯಗಳಿಗೆ ಉತ್ತರ ಹುಡುಕಿದ್ದು ದೈವದ ಬಳಿ. ಕಾಡು, ಭೂಮಿ, ನೀರು, ಬೆಟ್ಟ ಎಲ್ಲವೂ ಜೀವಂತವೆಂಬ ನಂಬಿಕೆಯೊಳಗಿಂದಲೇ daivaradhane ಹುಟ್ಟಿತು. ಈ ಭೂಮಿಯನ್ನು ರಕ್ಷಿಸಿದ ಶಕ್ತಿಗಳು, ಜನರ ಸಂಕಟಕ್ಕೆ ಸ್ಪಂದಿಸಿದ ಆತ್ಮಗಳು ಕಾಲಕ್ರಮೇಣ ದೈವಗಳಾಗಿ ನೆಲೆಸಿದವು. Panjurli, Koragajja, ಗುಳಿಗ, ಕಲ್ಲುರ್ಟಿ, ಉಳ್ಳಾಲ್ತಿ ಇವರು ಸ್ವರ್ಗದ ದೇವರುಗಳಲ್ಲ, ಈ ಮಣ್ಣಿನ ಕಾವಲುಗಾರರು. bhoota kola ಆರಂಭವಾಗುವ ಕ್ಷಣವೇ ಇತಿಹಾಸ ಜೀವಂತವಾಗುತ್ತದೆ. ವೇಷಭೂಷಣ ಧರಿಸಿದ ಕೋಲಧಾರಿ ಮಾನವನಾಗಿ ವೇದಿಕೆ ಏರುತ್ತಾನೆ. ಆದರೆ ಡೋಲುಗಳ ತಾಳ ಹೆಚ್ಚಾದಂತೆ ಅವನ ಮಾತು, ನೋಟ, ಧ್ವನಿ ಬದಲಾಗುತ್ತದೆ. ಆ ಕ್ಷಣದಲ್ಲಿ ಅವನು ವ್ಯಕ್ತಿಯಲ್ಲ, ಅವನು ದೈವ. ಇದು ನಟನೆಯಲ್ಲ, ಇದು ಅಭಿನಯವಲ್ಲ, ಇದು ಆತ್ಮಾರ್ಪಣೆ. ಜನರು ಕೇಳುವ ಪ್ರಶ್ನೆಗಳು ಸಾಮಾನ್ಯವಲ್ಲ. ಭೂಮಿ ವಿವಾದ, ದಬ್ಬಾಳಿಕೆ, ಕುಟುಂಬದ ಶಾಪ, ಅನ್ಯಾಯದ ಕಥೆಗಳು. ದೈವದ ಉತ್ತರ ತೀರ್ಪು ಆಗುತ್ತದೆ. ರಾಜರ ಮುಂದೆ ಹೇಳಲಾಗದ ಸತ್ಯಗಳು ದೈವದ ಮುಂದೆ ಹೊರಬರುತ್ತವೆ. ತುಳುನಾಡಿನಲ್ಲಿ ದೈವ ಕೇವಲ ಪೂಜ್ಯನಲ್ಲ, ಅವನು ನ್ಯಾಯಾಧೀಶ. ಶಕ್ತಿಶಾಲಿಗೂ ನಿಯಮ ಇದೆ, ದುರ್ಬಲರಿಗೂ ಧೈರ್ಯ ಇದೆ. ಇತಿಹಾಸದಲ್ಲಿ ಅನೇಕ ಬಾರಿ ಸಮಾಜದ ಅಂಚಿನಲ್ಲಿದ್ದವರು ದೈವದ ಮೂಲಕ ತಮ್ಮ ಧ್ವನಿಯನ್ನು ಪಡೆದರು. ಅದಕ್ಕಾಗಿಯೇ daivaradhane ಒಂದು ಧಾರ್ಮಿಕ ಆಚರಣೆಯಲ್ಲ, ಅದು ಸಾಮಾಜಿಕ ವ್ಯವಸ್ಥೆ. ಇಲ್ಲಿ ದೇವರು ಜನರ ಪರವಾಗಿ ನಿಂತನು. ಬಹುಮಂದಿ ಭೂತಕೋಲವನ್ನು ಯಕ್ಷಗಾನ ಅಥವಾ ನೃತ್ಯಕಲೆ ಎಂದು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಆದರೆ ಯಕ್ಷಗಾನ ಕಥೆಯನ್ನು ಹೇಳುತ್ತದೆ, bhoota kola ಸತ್ಯವನ್ನು ಹೊರತೆಗೆದುಕೊಳ್ಳುತ್ತದೆ. ಇಲ್ಲಿ ಕಥಾನಾಯಕನಿಲ್ಲ, ಸಂಭಾಷಣೆ ಬರವಣಿಗೆಯ ಸ್ಕ್ರಿಪ್ಟ್ ಇಲ್ಲ, ಇತಿಹಾಸವೇ ಕ್ಷಣ ಕ್ಷಣದಲ್ಲಿ ರೂಪುಗೊಳ್ಳುತ್ತದೆ. ಈ ಕಾರಣಕ್ಕೆ bhoota kola ನೋಡಿದವರು ನೋಡಿದೆ ಅಂದರೆ ಸಾಕಾಗಲ್ಲ, ಅನುಭವಿಸಿದೆ ಅಂತ ಹೇಳುತ್ತಾರೆ. ಕಾಲ ಬದಲಾಗಿದೆ, ಕಾನೂನುಗಳು ಬಂದಿವೆ, ನಗರಗಳು ಬೆಳೆದಿವೆ, ವಿಜ್ಞಾನ ಮುಂದಾಗಿದೆ. ಆದರೂ ತುಳುನಾಡಿನ ಹಳ್ಳಿಗಳಲ್ಲಿ bhoota kola ಇನ್ನೂ ಜೀವಂತವಾಗಿದೆ. ಕಾರಣ, ಸರಳ ಯಂತ್ರಗಳು ಉತ್ತರ ಕೊಡಲಾರದು, ಆದರೆ ನಂಬಿಕೆ ಮನಸ್ಸಿಗೆ ಶಾಂತಿ ಕೊಡುತ್ತದೆ. bhoota kola ಮತ್ತು daivaradhane ಜನರಿಗೆ ಭಯವಲ್ಲ, ಅದು ಭರವಸೆ.
ಹೀಗಾಗಿ bhoota kola ಮತ್ತು daivaradhane ಎನ್ನುವುದು ಪುರಾತನ ಆಚರಣೆ ಅಲ್ಲ, ಅದು ತುಳುನಾಡಿನ ಜನರ ಹೋರಾಟ, ನಂಬಿಕೆ, ನ್ಯಾಯ ಮತ್ತು ಬದುಕಿನ ಇತಿಹಾಸ. ರಾಜರು ಹೋದರು, ಕಾಲ ಬದಲಾಗಿದೆ, ಆದರೆ ಈ ಮಣ್ಣಿನ ಆದರೆ ಈ ಮಣ್ಣಿನ ದೈವಗಳು ಇನ್ನೂ ನಿಂತಿವೆ, ಜನರ ಜೊತೆ, ಜನರ ಪರವಾಗಿ. ಅದಕ್ಕೆ ಹೇಳುತ್ತಾರೆ, ತುಳುನಾಡಿನಲ್ಲಿ ದೇವರು ಪೂಜಿಸಲ್ಪಡುವುದಿಲ್ಲ, ಅವನು ಬದುಕುತ್ತಾನೆ. ನೀವೇನಾದರೂ bhoota kola ನೋಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು.